ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ P D O, K A S ಮತ್ತು ವಿಲೇಜ್ ಅಕೌಂಟ್ಸ್ ಆಫೀಸರ್ ಈ ಮೂರು ಹುದ್ದೆಗಳಿಗೆ ನಿಗದಿಪಡಿಸಿರುವಂಥ ಪಂಚಾಯತ್ ರಾಜ್ ಅದಕ್ಕೆ ಸಂಬಂಧಿತ ಒಂದಿಷ್ಟು ವಸ್ತು ವಿಷಯ. ಫಸ್ಟ್ ಗ್ರಾಮ ಸ್ವರಾಜ್ಯ ಘಟಕಗಳು ಅಂತ ಹೇಳಿ ಬರ್ತಾವ. ಗ್ರಾಮ ಸ್ವರಾಜ್ ಘಟಕಗಳು, ಗ್ರಾಮ ಸ್ವರಾಜ್ಯ ಘಟಕಗಳು ಎಷ್ಟದಾವ ಅಂತ ಕೇಳಿದ್ರೆ ಮೂರು ಅದಾವ ಟೋಟಲ್. ಆ ಮೂರು ಗ್ರಾಮ ಸ್ವರಾಜ್ಯ ಘಟಕಗಳನ್ನ ಅವುಗಳ ಸಂಖ್ಯಾ ಆಧಾರದ ಮೇಲೆ ನಾವು ಈ ರೀತಿ ಸಂಯೋಜನೆ ಮಾಡ್ಕೋಬಹುದು. ಈ ರೀತಿ ಏನದಂದ್ರೆ ಯಾವ ದೊಡ್ಡ ಅದಾವ, ಯಾವ ಗಾತ್ರದಲ್ಲಿ ಚಿಕ್ಕದದಾವ ಗೊತ್ತಾಗಬೇಕು. ಗ್ರಾಮ ಸ್ವರಾಜ್ಯ ಘಟಕಗಳಲ್ಲಿ ಅತ್ಯಂತ ಚಿಕ್ಕದಾದ ಘಟಕ ಯಾವುದು ಅಂದ್ರೆ ಜನವಸತಿ ಸಭಾ. ಜನವಸತಿ ಸಭಾ ಅಂತೇಳಿ ಬರ್ತದಲ್ಲ, ಇದು ಅತಿ ಚಿಕ್ಕದಾದಂತಹ ಘಟಕ ಇದು. ಇನ್ನ ಎರಡನೆಯದು ಅದಕ್ಕಿಂತ ಸ್ವಲ್ಪ ದೊಡ್ಡ ಘಟಕ ಯಾವುದು ಅಂದ್ರೆ ವಾರ್ಡ್ ಸಭೆ ಅಂತ ಹೇಳಿ ಬರ್ತದೆ. ವಾರ್ಡ್ ಸಭೆ. ಇದಕ್ಕಿಂತ ದೊಡ್ಡದು ಯಾವುದು ಅಂದ್ರ ಗ್ರಾಮ ಸಭೆ ಅಂತ ಹೇಳಿ ಬರ್ತದೆ. ಗ್ರಾಮ ಸಭೆಗೆ ಏನಂತಾರಂದ್ರ ಹಳ್ಳಿಯ ವಿಧಾನಸಭೆ ಅಂತಾರ. ಗ್ರಾಮ ಸಭೆಗೆ ಹಳ್ಳಿಯ ವಿಧಾನಸಭೆ, ವಿಧಾನಸಭೆ ಅಂತೇಳಿ ಇಷ್ಟು ಮೊದಲು ಗ್ರಾಮ ಸ್ವರಾಜ್ಯ ಘಟಕಗಳು. ಕರ್ನಾಟಕ ಪಂಚಾಯತ್ ರಾಜ್ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದಲ್ಲಿ ಇದು ಗ್ರಾಮ ಸ್ವರಾಜ್ಯ ಘಟಕಗಳು ಎರಡ್ ಸಾವಿರದ ಹದಿನೈದರದಿಂದ ಸೇರ್ಪಡೆಗೊಂಡು, ಇದು ರಮೇಶ್ ಕುಮಾರ್ ವರದಿಯ ಆಧಾರದಿಂದ ಸೇರ್ಪಡೆ ಆಗಿದೆ ಫಸ್ಟ್. ಇನ್ನ ಈ ಮೂರು ಗ್ರಾಮ ಸ್ವರಾಜ್ಯ ಘಟಕಗಳನ್ನ ಈ ರೀತಿ ವರ್ಗೀಕರಣ ಮಾಡ್ಕೋಬೇಕು ಫಸ್ಟ್ ನಾವು. ಫಸ್ಟ್ ಯಾವ್ದಂದ್ರ ಜನವಸತಿ ಸಭಾ. ಜನವಸತಿ ಸಭಾ ಒಂದನೇದು. ಎರಡನೆಯದ್ದು ಏನದಂದ್ರ ವಾರ್ಡ್ ಸಭೆ. ಎರಡನೆಯದ್ದು ವಾರ್ಡ್ ಸಭೆ. ಮೂರನೆಯದ್ದು ಗ್ರಾಮ ಸಭೆ. ಇವು ಮೂರಕ್ಕ ಎಟ್ ಎ ಟೈಮ್ ಕಂಪ್ಯಾರಿಸನ್ ಮಾಡಿಬಿಟ್ರೆ ಎಕ್ಸಾಮ್ದಾಗ ನಮಗ ಕನ್ಫ್ಯೂಷನ್ ಆಗಲ್ಲ. ಮೂರು ಒಟ್ಟಿಗೆ ತೊಗೊಂಡು ಹೋಗ್ಬಿಡ್ಬೇಕು.
ಜನವಸತಿ ಸಭೆ ಎನ್ನುವುದನ್ನ ಮೂರು ಘೋಷಣೆ ಆಗೋ ಡಿ ಸಿ ಆದೇಶದ ಮೇರೆಗೆನೆ ಆತಾವ. ಆದ್ರೆ ಜನಸಂಖ್ಯೆ ಎಟೆಟ್ ಇರ್ತದ ಅನ್ನೋದು ತೋಳದು ಫಸ್ಟ್. ಜನವಸತಿ ಸಭಾದಲ್ಲಿ ಇರುವ ಜನಸಂಖ್ಯೆಯ ಪ್ರಮಾಣ ಎಷ್ಟಿರ್ತದ ಅಂತ ಕೇಳ್ತಾರ. ಒಂದ ನೂರರಿಂದ ಮುನ್ನೂರ ಐವತ್ತು ಜನಸಂಖ್ಯೆಗೆ ಒಂದು ಜನವಸತಿ ಸಭಾ ಎನ್ನುತ್ತೇವೆ. ನಾಲ್ಕು ನೂರರಿಂದ ಏಳುನೂರ ಐವತ್ತರವರೆಗೆ ವಾರ್ಡ್ ಸಭೆ ಎನ್ನುತ್ತೇವೆ. ಗ್ರಾಮದಲ್ಲಿ ಇರುವ ಎಲ್ಲಾ ಮತದಾರರನ್ನು ಗ್ರಾಮ ಸಭೆ ಅಂತೀವಿ. ಗ್ರಾಮದ ಎಲ್ಲಾ ಮತದಾರರ ಸಭೆಗೆ ಗ್ರಾಮ ಸಭೆ ಅಂತೇಳಿ ಕರಿತೀವಿ. ಇದು ಫಸ್ಟ್. ಇನ್ನ ಇವುಗಳಿಗೆ ಸಭೆಗಳು ನಡೀತಾವ ಒಂದಿಷ್ಟು. ಮೊದಲ ಸಾಮಾನ್ಯ ಸಭೆ ಅಂತ ಹೇಳಿ ನಡೀತದೆ. ಸಾಮಾನ್ಯ ಸಭೆ ಎನ್ನುವುದು ಎಷ್ಟು ದಿನದ ನಡಿಬೇಕು ಅಂತ ಕೇಳ್ತಾರ. ಆರು ತಿಂಗಳ ಮೀರದಂತೆ ಸಾಮಾನ್ಯ ಸಭೆ ನಡಿಬೇಕು. ಆರು ತಿಂಗಳ ಮೀರ ಕೂಡದು. ಇದನ್ನು ಆರು ತಿಂಗಳ ಮೀರದಂತೆ ಸಾಮಾನ್ಯ ಸಭೆ ನಡಿಬೇಕು ವಾರ್ಡಿಂದು. ಇದಕ್ಕೂ ಆರು ತಿಂಗಳ ಮೀರದಂತೆ ಸಾಮಾನ್ಯ ಸಭೆ ನಡೆಯತಕ್ಕದ್ದು. ಅಂದ್ರೆ ಒಂದು ವರ್ಷನ ಕನಿಷ್ಠ ಎರಡು ಸಭೆಗಳಾದರೂ ನಡೀತಾವ ಇವತ್ರದಾಗ. ಆದ್ರೆ ಕಂಡೀಷನ್ ಏನ್ ಅಪ್ಲೈ ಅದಂದ್ರ, ಗ್ರಾಮ ಸಭೆ ನಡೆಯೋಕ್ಕಿಂತ ಮುಂಚಿತವಾಗಿ ಇವುಗಳು ಒಂದೊಂದು ತಿಂಗಳು ಮೊದಲೇ ಮುಗಿಸ್ಕೊಂಡಿರಬೇಕು. ಯಾಕಂದ್ರೆ ಇಲ್ಲಿ ಚರ್ಚಿಸಿದ ವಿಷಯಗಳೇ ಅಲ್ಲಿ ಚರ್ಚೆಗೆ ಬರವದಾವ. ಅಂದ್ರೆ ಗ್ರಾಮ ಸಭೆಗಿಂತ ಮುಂಚಿತವಾಗಿ ಒಂದು ತಿಂಗಳ ಅಡ್ವಾನ್ಸೇ ಜನವಸತಿ ವಾರ್ಡ್ ಸಭೆ ಪೂರ್ಣ ಆಗಿರಬೇಕು. ಇದು ಒಂದನೇದು. ಸಾಮಾನ್ಯ ಸಭೆ ವರ್ಷನಾಗ ಏಸ್ ನಡೀತಾವ? ಕನಿಷ್ಠ ಎರಡರೇ ನಡೆದೇ ನಡೀತಾವ, ಆರಾರು ತಿಂಗಳಿಗೆ ಒಂದು ಅಂತ ಹೇಳಿ. ಆರು ತಿಂಗಳ ಮೀರದಂತೆ ನಡಿಬೇಕು, ಆರೇ ತಿಂಗಳಿಗೆ ಒಂದು ನಡಿಬೇಕಂತ ಹೇಳಿ ಎಲ್ಲಿ ಮೆನ್ಷನ್ ಇಲ್ಲ. ಒಂದು ಸರ ನಾ ಮೂರು ತಿಂಗಳಿಗೆ ಒಂದು ಮಾಡ್ಕೋತೀನಿ, ಮಾಡ್ಕೋ. ಅಂದ್ರೆ ಇದರ ಅರ್ಥ ಜನವಸತಿ ಸಭೆಗಳು ವರ್ಷನ ಏಸ್ ನಡೆಸಬಹುದು, ಮಿತಿ ಇಲ್ಲ. ಆದರೆ ಆರು ತಿಂಗಳ ಮೀರ್ಲಾರ್ದೆ ನೋಡ್ಕೋಬೇಕಷ್ಟೇ. ಒನ್. ಇನ್ನ ಎರಡನೆಯದ್ದು ವಿಶೇಷ ಸಭೆ ಅಂತ ಹೇಳಿ ಒಂದು ಬರ್ತದೆ. ವಿಶೇಷ ಸಭೆ ಕರೀತಾರ. ವಿಶೇಷ ಸಭೆ ಕರಿಬೇಕು ಅಂದ್ರ ಜನವಸತಿಯಲ್ಲಿರುವ ಈ ಸಮುದಾಯದ ಜನಸಂಖ್ಯೆಯಲ್ಲಿ ಶೇಕಡಾ ಹತ್ತರಷ್ಟು ಜನರ ಲಿಖಿತ ಮನವಿ ಬೇಕು. ಮನವಿ ಸಲ್ಲಿಸಿದಾಗ ನಡೆಯುತ್ತದೆ. ಒಂದು ಸೇಮ್ ಇದಕ್ಕೂ ಟೆನ್ ಪರ್ಸೆಂಟೇಜ್ ಜನ ಮನವಿ ಕೊಡಬೇಕು.
ಹಾಗಾದರೆ ಇದಕ್ಕೂ ಸೇಮ್ ಟೆನ್ ಪರ್ಸೆಂಟೇಜ್ ಜನನೇ ಮನವಿ ಕೊಡಬೇಕು. ವಿಶೇಷ ಸಭೆ ಕರೀರಿ, ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡೋದ ಅಂತ ಹೇಳಿ ಅವಾಗ ವಿಶೇಷ ಸಭೆ ಕರೆಯಲಾಗುತ್ತದೆ. ವಿಶೇಷ ಸಭೆ ಎಷ್ಟು ದಿನದ ಕರಿಬೇಕು? ವಿಶೇಷ ಸಭೆಗೆ ಮನವಿ ಸಲ್ಲಿಸಿದ ಸಾರಿ ಅದಕ್ಕಿಂತ ಮೊದಲ ವಿಶೇಷ ಸಭೆಗಳಿಗೆ ಅಂತರ ಎಷ್ಟಿರಬೇಕು ಅನ್ನೋದು ಬೇಕು ಮೊದಲ. ವಿಶೇಷ ಸಭೆಗೆ ಅಂತರ ಅಂತ ಹೇಳ್ಕಿರ್ತದೆ. ಎರಡು ಯಾವುದಾದರೂ ವಿಶೇಷ ಸಭೆಗಳ ನಡುವಿನ ಅಂತರ ಮೂರು ತಿಂಗಳ ಒಳಗೆ ಇರಕೂಡದು, ಒಳಗೆ ಇರಕೂಡದು ಅಂದ್ರೆ ಮೂರು ತಿಂಗಳಕ್ಕಿಂತ ಹೆಚ್ಚಿಗೆ ಇರಬೇಕು ಅಂದಂಗ. ಸೇಮ್ ಮೂರು ತಿಂಗಳ ಒಳಗೆ ಇರಕೂಡದು, ಮೂರು ತಿಂಗಳ ಒಳ ಇರಕೂಡದು, ಹೆಚ್ಚಿಗೆ ಇರಬೇಕು ಮೂರು ತಿಂಗಳಕ್ಕಿಂತ ಅಂದಂಗ. ಈ ಕಾನ್ಸೆಪ್ಟ್ ಗೊತ್ತಿರಬೇಕು. ಏನೋ ಒಂದು ವರ್ಡ್. ವಿಶೇಷ ಸಭೆ ಆದ ಬಳಿಕ ಕೋರಂ ಅನ್ನೋದು ವರ್ಡ್ ಬೇಕು ಮೊದಲು ನಮಗೆ. ಸಭೆಗೆ ಹಾಜರು ಇರುವಂತಹ ಕನಿಷ್ಠ ಸದಸ್ಯರ ಹಾಜರಾತಿ, ಸದಸ್ಯರ ಕನಿಷ್ಠ ಹಾಜರಾತಿಗೆ ಕೋರಂ ಅಂತಾರ. ಲೋಕಸಭೆ ವಿಧಾನಸಭೆಗೆ ಟೆನ್ ಪರ್ಸೆಂಟೇಜ್ ಕೋರಂ ಅದ, ಆದ್ರೆ ಇಲ್ಲಿ ಬೇರೆ. ಸದಸ್ಯರ ಹಾಜರಾತಿಯನ್ನು ಕೋರಂ ಎನ್ನುವ ಪದದಿಂದ ಹೇಳ್ತೀವಿ ನಾವು. ಇದರಾಗ ಕೋರಮ್ಮ ಒಂದ್ ಐದಾಂಶರೇ ಇರಬೇಕು ಅಥವಾ ಇಪ್ಪತ್ತು ಮಂದಿರೇ ಇರಬೇಕು ಇಟ್ರನಾಗ, ಅಥವಾ ಒನ್ ಫಿಫ್ತ್ ಅರೇ ಇರಬೇಕು. ನೂರಕ್ಕೆ ಒಂದ್ ಐದಾಂಶಲೆ ಕರ್ತಾ ಹೊಡೆದ್ರೆ ಈಟೆ ಬರ್ತದೆ. ಇದನ್ನು ಸೇಮ್ ಒಂದ್ ಐದಾಂಶ ಅಥವಾ ಟ್ವೆಂಟಿ ಜನ ಇರಬೇಕು. ಇದರೊಳಗೆ ಮಾತ್ರ ಒನ್ ಟೆಂತ್ ಅಥವಾ ಹಂಡ್ರೆಡ್ ಇರಬೇಕು, ಹಂಡ್ರೆಡ್ ಜನ ಇರಬೇಕು. ಆದರೆ ಒಂದು ಕಂಡೀಷನ್ ಇಟ್ಟಲ್ ಮತ್ತೆ ಅದಕ್ಕ ಪ್ರತಿ ವಾರ್ಡಿನಿಂದ ಇದರಲ್ಲಿ ಹತ್ತು ಜನರಾದರೂ ಇರಬೇಕು. ಈ ಶಂಬರ್ ಮಂದಿ ಒಳಗೆ ಪ್ರತಿ ವಾರ್ಡಿನಿಂದ ಹತ್ತು ಜನ ಇರತಕ್ಕದ್ದು ಮಿನಿಮಮ್ ಹತ್ತು ಜನ ಪಾಲ್ಗೊಂಡಿರಬೇಕು. ಇದು ಕಂಡೀಷನ್ ಅಪ್ಲೈ. ಕೋರಮ್ಮ ಯಾವ್ಯಾವ ಬರ್ತಾವ? ಸಾಮಾನ್ಯ ಸಭೆಗೆ ಕೋರಂ ಬೇಕು, ವಿಶೇಷ ಸಭೆಗೆ ಕೋರಂ ಬೇಕು. ಇದಕ್ಕೂ ಬೇಕು, ಇದಕ್ಕೂ ಬೇಕು ಕೋರಂ. ಆದರೆ ತುರ್ತು ಸಭೆಗೆ ಕೋರಮ್ಮದ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಸಭೆಗೆ ಕೋರಂ ಇರದಿದ್ದರೆ ಏನ್ ಮಾಡಬೇಕು?
ಕೋರಂ ಇರದಿದ್ದರೆ ಸಭೆಯಲ್ಲಿ ಮೂವತ್ತು ನಿಮಿಷ ಕಾಯ್ಬೇಕು, ಯಾರೇ ಬರ್ತಾರೋ ನೋಡೋಣ ಅಂತ ಹೇಳಿ. ಇದಕ್ಕೂ ಮೂವತ್ತು ನಿಮಿಷ ಕಾಯ್ಬೇಕು, ಇದಕ್ಕೂ ಮೂವತ್ತು ನಿಮಿಷ ಕಾಯಲೇಬೇಕು. ಆ ನಂತರ ಮುಂದಿಂದು ಸರ್ಕಾರಿ ಕೆಲಸದ ದಿನದಂದು, ಸೂಟಿ ದಿನ ಅಲ್ಲ ರೀ, ಗೌರ್ಮೆಂಟ್ ವರ್ಕಿಂಗ್ ಡೇದಂದು ಮುಂದಿನ ಸಭೆ ನಿಗದಿಪಡಿಸ್ಕೋಬೇಕು. ಯಾರೂ ಬರ್ಲಿಲ್ಲ ಸಭೆಗೆ, ಕೋರಂ ಇರ್ಲಿಲ್ಲ ಅಂದ್ರ. ಎರಡನೆಯ ಬಾರಿಗೂ ಕೋರಂ ಇರ್ಲಿಲ್ಲ ಅಂದ್ರೂ ಸಭೆ ನಡೆದು ಬಿಡ್ತದ. ಕೋರಂ ಇರಲಾರದ ಸಭೆಗಳನ್ನು ಒಂದು ಬಾರಿ ಮಾತ್ರ ಮುಂದೂಡಲಾಗುವುದು. ಎರಡನೆಯ ಬಾರಿಗೂ ಕೋರಂ ಇಲ್ಲ ಅಂದ್ರೂ ಸಭೆ ನಡೆಸ್ಬೇಕು, ಇದು ಕಂಡೀಷನ್. ಇನ್ನ ಮಹಿಳೆಯರು ಇದರಾಗಿ ಎಷ್ಟೆಷ್ಟು ಜನ ಪಾಲ್ಗೊಂಡಿರಬೇಕು ಅದು ಬೇಕಲ್ಲ. ಮಹಿಳಾ ಪ್ರತಿನಿಧಿಗಳು ಅಂತೇಳಿ ಬೇಕು. ಪ್ರತಿನಿಧಿಗಳು ಎಷ್ಟು ಅಂದ್ರೆ ಥರ್ಟಿ ಪರ್ಸೆಂಟೇಜ್ ಮಹಿಳೆಯರು ಇರಬೇಕು ಈ ಸಭೆಗಳಲ್ಲಿ. ಯಾವ ಸಭೆಗಳಲ್ಲಿ ಅಂದ್ರೆ ಈ ಸಾಮಾನ್ಯ ಅಥವಾ ಯುವಕ ಸಭೆಗಳಲ್ಲಿ ಶೇಕಡ thirty percentage thirty percentage thirty percentage ಇದು ಹೇಳ್ಬೇಕು ನಾವು. ಇನ್ನು ವಿಶೇಷ ಸಭೆ ಅಂತ ಹೇಳಿ ಬರ್ತದೆ. ವಿಶೇಷ ಸಭೆ ಇದು ಯಾವಾಗ, ಸಾರಿ ವಿಶೇಷ ಅಲ್ಲ, ತುರ್ತು ಸಭೆ. ಇದು ಯಾವಾಗ ಅಂದ್ರ ನೈಸರ್ಗಿಕ ವಿಕೋಪ ಸಂದರ್ಭದಲ್ಲಿ ನಡೀತದೆ ಇದು ತುರ್ತು ಸಭೆ. ತುರ್ತು ಸಭೆ ಇಪ್ಪತ್ನಾಲ್ಕು ಗಂಟೆದಾಗ ಕರೀತಾರ, ಇಪ್ಪತ್ನಾಲ್ಕು ಗಂಟೆದಾಗೆ ಕರೀತಾರ, ಗಂಟೆ ಇಪ್ಪತ್ನಾಲ್ಕು ಗಂಟೆದಾಗ ಕರೀತಾರ. ಕರೆಕ್ಟ್? ಜನವಸತಿ ಸಭೆಗೆ ಅಧ್ಯಕ್ಷತೆ ಯಾರು ವಹಿಸ್ಕೋಬೇಕು? ವಾರ್ಡಿನ ಸದಸ್ಯ ಅಧ್ಯಕ್ಷತೆ ವಹಿಸ್ಕೋಬೇಕು. ಒಬ್ಬರಿಗಿಂತ ಹೆಚ್ಚು ಸದಸ್ಯರು ವಾರ್ಡಿನಲ್ಲಿ ಇದ್ರೆ ಹೆಂಗ್ರಿ? ಗ್ರಾಮ ಪಂಚಾಯತಿ ಯಾವ ಸದಸ್ಯನ ಹೆಸರು ಹೇಳಿರ್ತಾರ ಅವ ತಗೋಬೇಕು ಅಧ್ಯಕ್ಷತೆ. ವಾರ್ಡ್ ಸಭೆಯ ಅಧ್ಯಕ್ಷತೆ ಯಾರು ವಹಿಸ್ಕೋಬೇಕು? ವಾರ್ಡಿನ ಸದಸ್ಯನೇ ವಹಿಸ್ಕೋಬೇಕು. ಒಂದಕ್ಕಿಂತ ಹೆಚ್ಚು ಸದಸ್ಯರು ವಾರ್ಡಿನಲ್ಲಿ ಇದ್ರು ಅಂದ್ರ ಜಿ ಪಿ ಸೂಚಿಸಿದ ಸದಸ್ಯನೇ ಅದರ ಅಧ್ಯಕ್ಷತೆ ವಹಿಸ್ಕೋಬೇಕು. ಇದಕ್ಕೆ ಮಾತ್ರ ಜಿ ಪಿ ಅಧ್ಯಕ್ಷ ವಹಿಸ್ಕೋಬೇಕು. ಜಿ ಪಿ ಅಧ್ಯಕ್ಷನ ಅನುಪಸ್ಥಿತಿಯಾಗಿತ್ತು ಅಂದ್ರ ಉಪಾಧ್ಯಕ್ಷ ವಹಿಸ್ಕೋಬೇಕು. ಉಪಾಧ್ಯಕ್ಷನ ಅನುಪಸ್ಥಿತಿ ಇತ್ತು ಅಂದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಅನುಭವಸ್ಥ ಮತ್ತು ಹಿರಿಯ ಸದಸ್ಯನೊಬ್ಬನು ಅಧ್ಯಕ್ಷತೆ ವಹಿಸ್ಕೋಬೇಕು. ಏನ ಒಂದು ಕಂಡೀಷನ್ಸ್ ಮತ್ತೆ ಏನದ ಸರಿನಾ? ಜನವಸತಿ ಸಭೆ ನಡೀಲಿಲ್ಲ ಅಂದ್ರೆ ಯಾವುದೇ ದಂಡ ಇಲ್ಲ, ದಂಡದ ಹಣ ಇಲ್ಲ.
ವಾರ್ಡ್ ಸಭೆ ನಡೆಸಲಿಲ್ಲ ಅಂದ್ರ ಆ ಸಭೆಯ ಯಾರು ನಡೆಸ್ಬೇಕಾಗ್ಯದ ಅವನಿಗೆ ನೂರು ರೂಪಾಯಿ ದಂಡ ಪಂಚಾಯತಿಗೆ ಸಂದಾಯವಾಗುವಂತೆ ಕಟ್ಟಬೇಕು. ಇದವನಿಗೆ ಸಾವಿರ ರೂಪಾಯಿ ದಂಡ ವಿಧಿಸಲಾಗುವುದು. ಥೌಸಂಡ್ ರುಪೀಸ್ ಅವನಿಗೆ ಏನು ಅಂದ್ರ ಫೈನ್ ಹಾಕಿಬಿಡ್ತಾರೆ. ಇದು ಇದರದ ಕಾನ್ಸೆಪ್ಟ್ ಕೊಟ್ಟು ನಾನು ಹಿಂಗೆ ಕಂಪ್ಯಾರಿಸನ್ ಮಾಡಿದ್ರೆ ಎಲ್ಲಿ ಯಾರ ಬಗ್ಗೆನೂ ನಮ್ಗೆ ಕನ್ಫ್ಯೂಷನ್ ಆಗಲ್ಲ ಎಕ್ಸಾಮ್ದಾಗ. ಇನ್ನ ಇದು ಒಂದು ಅಬ್ಸರ್ವೇಷನ್ ಮಾಡಿ ಫಸ್ಟ್. ಇದು ಜಿ ಪಿ, ಇದು ಟಿ ಪಿ, ಇದು ಜಡ್ ಪಿ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್. ಇದಕ್ಕ ಯಾರಿರ್ತಾರ ಅಂತ ಕೇಳ್ತಾರೆ. ಇಲ್ಲಿ ಫಸ್ಟ್ ಏನದ ಅನ್ನೋದು ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ. ಇಲ್ಲಿ ನಾನು ಎ ಸಿ ಬರ್ಕೋತೀನಿ, ಇಲ್ಲಿ ಡಿ ಸಿ ಬರ್ಕೋತೀನಿ, ಇಲ್ಲಿ ಸರ್ಕಾರ ಬರ್ಕೋತೀನಿ. ಯಾಕೆ ಹಿಂಗೆ ಯಾಕೆ ಬರ್ಕೊಳ್ಳೋದು ಅಂದ್ರೆ ರಾಜೀನಾಮೆ ಯಾರು ಯಾರಿಗೆ ಕೊಡಬೇಕು ಅನ್ನೋದು ಗೊತ್ತಾತು. ಇಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಂತ ಹೇಳಿ ತೋರಿ, ಇಲ್ಲಿ ತಾಲೂಕ ಪಂಚಾಯಿತಿ ಅಧ್ಯಕ್ಷ ಅಂತ ಹೇಳಿ ತೋರಿ, ಹಾಗಾದರೆ ಇಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಅಂತ ಹೇಳಿ ತಗೋಬೇಕು. ಇನ್ನ ಗ್ರಾಮ ಪಂಚಾಯಿತಿದೊಳಗ ಒಬ್ಬ ಉಪಾಧ್ಯಕ್ಷ ಅಂತ ಹೇಳಿ ಇರ್ತಾನ. ಟಿ ಪಿದೊಳಗನು ಯಾರು ಇರ್ತಾರಂದ್ರ ಉಪಾಧ್ಯಕ್ಷನೇ ಇರ್ತಾರ. ಹಾಗಾದರೆ ಜಡ್ ಪಿದೊಳಗೆ ಯಾರು ಇರ್ತಾರಂದ್ರ ಉಪಾಧ್ಯಕ್ಷ ಇರ್ತಾರೆ, ಉಪಾಧ್ಯಕ್ಷ ಇರುತ್ತಾರೆ. ನೆಕ್ಸ್ಟ್ ಬರೋದೇ ಯಾರು ಅಂದ್ರೆ ಸದಸ್ಯರು, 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 ಮೆಂಬರ್ಸ್, ಸದಸ್ಯರು, ಸದಸ್ಯರು, ಸದಸ್ಯರು ಅಂತ ಹೇಳಿ ಬರೆಯೋದು. ಇಷ್ಟ ನಮಗ ಮೊದಲು ಗೊತ್ತಿರಬೇಕು. ಸದಸ್ಯರುಗಳು ತಮ್ಮ ರಾಜೀನಾಮೆ ಯಾರಿಗೆ ಕೊಡ್ತಾರ ಅನ್ನೋದು ಮೊದಲು ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊ. ಅಧ್ಯಕ್ಷನಿಗೆ ಕೊಡ್ತಾರ, ಅಧ್ಯಕ್ಷನಿಗೆ ಕೊಡ್ತಾರ, ಅಧ್ಯಕ್ಷನಿಗೆ ಕೊಡ್ತಾರೆ, ಎಲ್ಲ ಕಡೆ ಕ್ಲಿಯರ್ ಆಯ್ತು. ಉಪಾಧ್ಯಕ್ಷ ತನ್ನ ರಾಜೀನಾಮೆ ಯಾರಿಗೆ ಕೊಡ್ತಾನ? ಅಧ್ಯಕ್ಷನಿಗೆ ಕೊಡ್ತಾನ. ಇರದೇ ಹೋದಲ್ಲಿ ಎ ಸಿ ಕೊಡ್ತಾನ. ಉಪಾಧ್ಯಕ್ಷ ರಾಜೀನಾಮೆ ಅಧ್ಯಕ್ಷನಿಗೆ ಕೊಡ್ತಾನ, ಇರದೇ ಹೋದರೆ ಡಿ ಸಿ ಅವರಿಗೆ ಕೊಡ್ತಾರ. ಉಪಾಧ್ಯಕ್ಷ ತನ್ನ ರಾಜೀನಾಮೆ ಅಧ್ಯಕ್ಷನಿಗೆ ಇರದೇ ಇದ್ದಾಗ ಸರ್ಕಾರಕ್ಕೆ ಕೊಡ್ತಾನ. ಇನ್ನ ಅಧ್ಯಕ್ಷ ತನ್ನ ರಾಜೀನಾಮೆ ಯಾರಿಗೆ ಕೊಡ್ತಾನ ರೀ? ಡೈರೆಕ್ಟ್ ಎ ಸಿ ಕೊಡ್ತಾನ ಅಧ್ಯಕ್ಷ, ಡೈರೆಕ್ಟ್ ಡಿ ಸಿಗೆ ಕೊಡ್ತಾನ. ಇವ ಸರ್ಕಾರಕ್ಕೆ ಸಲ್ಲಿಸುತ್ತಾನೆ.
ಇದು ಫಸ್ಟ್ ನಮಗ ಈ ಕಾನ್ಸೆಪ್ಟ್ ನಮಗ ಎಷ್ಟು ಗೊತ್ತಿರಬೇಕು ಮೊದಲು. ಏನು ಇದು ಗೊತ್ತ ಆದ ಬಳಕನೇ ಮುಂದಿಂದ ಎಲ್ಲಾನು ಬರ್ತದ. ಇನ್ನು ಕೊಟ್ಟಿರುವ ರಾಜೀನಾಮೆಗಳನ್ನು ಹಿಂಪಡೆಯಲಕ್ಕ ಒಂದಿಷ್ಟು ಕಾಲಾವಕಾಶಗಳನ್ನು ನಿಗದಿಪಡಿಸಲಾಗಿದೆ. ಎಲ್ಲ ಹದಿನೈದು ಅದ ರೀ, ಒಂದೇ ಕಡೆ ಏನಂದ್ರೆ ಎರಡು ಕಡೆ ಮಾತ್ರ ಹತ್ತು ಹತ್ತು ಅಂತ ಹೇಳಿ ನೆನಪಿಟ್ಟುಕೊಳ್ಳೋದಿರ್ತವ. ಎಲ್ಲ ಓಸು ಹದಿನೈದು ಅದಾವ. ಹಾಗಾದರೆ ನೋಡಲಿ, ಜಿಲ್ಲಾ ಪಂಚಾಯತಿಯ ಸದಸ್ಯರು ತಮ್ಮ ರಾಜೀನಾಮೆ ಅಧ್ಯಕ್ಷನಿಗೆ ಕೊಡುತ್ತಾರೆ. ಅದನ್ನು ಹದಿನೈದು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ, ವಾಪಸ್ ತಗೋಬಹುದು. ಹಾಗಾದರೆ ಉಪಾಧ್ಯಕ್ಷ ತನ್ನ ರಾಜೀನಾಮೆ ಅಧ್ಯಕ್ಷನಿಗೆ ಕೊಡುತ್ತಾನೆ. ಅದನ್ನು ಹದಿನೈದು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಅಧ್ಯಕ್ಷನ ಅನುಪಸ್ಥಿತಿ ಇದ್ದರೆ ಉಪಾಧ್ಯಕ್ಷ ರಾಜೀನಾಮೆ ಸರ್ಕಾರಕ್ಕೆ ಕೊಡುತ್ತಾನೆ. ಹದಿನೈದು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ತನ್ನ ರಾಜೀನಾಮೆಯನ್ನು ಯಾರಿಗೆ ಕೊಡ್ತಾನ ಅಂತ ಕೇಳಿದ್ರಂದ್ರೆ ಸರ್ಕಾರಕ್ಕೆ ಹದಿನೈದು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಎಲ್ಲ ಫಿಫ್ಟೀನ್ ಅದಾವ್ರಿ ಒಟ್ಟು ದಾಂಡಿಗೆ ಹಚ್ಚಿ. ತಾಲೂಕು ಪಂಚಾಯಿತಿಯ ಸದಸ್ಯ ತನ್ನ ರಾಜೀನಾಮೆ ಅಧ್ಯಕ್ಷನಿಗೆ ಕೊಡುತ್ತಾನೆ. ಹದಿನೈದು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಉಪಾಧ್ಯಕ್ಷ ತನ್ನ ರಾಜೀನಾಮೆ ಅಧ್ಯಕ್ಷನಿಗೆ ಕೊಡುತ್ತಾನ, ಹದಿನೈದು ದಿನದಾಗ ಹಿಂಪಡೆಯಲು ಅವಕಾಶ. ಉಪಾಧ್ಯಕ್ಷ ಡಿ ಸಿಗೆ ರಾಜೀನಾಮೆ ಕೊಡ್ತಾನ, ಅದನ್ನು ಹದಿನೈದು ದಿನದಾಗ ಹಿಂಪಡೆಯಲು ಅವಕಾಶವಿದೆ. ಅಧ್ಯಕ್ಷ ಡಿ ಸಿಗೆ ಕೊಡ್ತಾನ, ಹದಿನೈದು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಇಷ್ಟ ಆಯ್ತು. ಇನ್ನು ಇಲ್ಲಿ ಅದ ನೋಡ್ರಿ, ಗ್ರಾಮ ಪಂಚಾಯತಿಯ ಸದಸ್ಯರು ಅಧ್ಯಕ್ಷನಿಗೆ ರಾಜೀನಾಮೆ ಕೊಡುತ್ತಾರೆ, ಹದಿನೈದು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಹಾಗಾದರೆ ಉಪಾಧ್ಯಕ್ಷನು ಎಸಿಗೆ ತನ್ನ ಅಧ್ಯಕ್ಷನಿಗೆ ರಾಜೀನಾಮೆ ಕೊಡುತ್ತಾನೆ, ಹತ್ತು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಇದು ಏನದಂದ್ರ ಎಸಿಗೆ ಕೊಡ್ತಾನ, ಹತ್ತು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಅಧ್ಯಕ್ಷ ಎ ಸಿ ಕೊಡ್ತಾನ, ಹತ್ತು ದಿನದಲ್ಲಿ ಹಿಂಪಡೆಯಲು ಅವಕಾಶವಿದೆ. ಓಸು ಹದಿನೈದು ಅದರ, ಇವರಿಬ್ಬರೇ ಹತ್ತು ಹತ್ತು ಅದ. ಇದು ಪಂಚಾಯತ್ ರಾಜ್ಯದ್ದು ಈ ರೀತಿಯಾದಂಥ ಕಂಪ್ಯಾರಿಸನ್ ಕ್ವಶನ್ಸ್ಗಳನ್ನು ಮಾಡ್ಕೊಂಡಿವಿ ಅಂದ್ರೆ ಸಿಲೆಬಸ್ ಕನ್ಫ್ಯೂಷನ್ನು ಆಗಲ್ಲ, ಪ್ಲಸ್ ಜಲ್ದಿ ಮುಗಿದು ಬಿಡುತ್ತೆ. ಧನ್ಯವಾದಗಳು.